ಎಳ್ಳಿಕಾಯಿ ಐತಿ, ಇವತ್ತು ಚಿತ್ರಾನ್ನ ಮಾಡ್ಬಿಡ್ತೀನಿ. ಪಾಪ, ಎ- ಎಳ್ಳಿಕಾಯಿ ಚಿತ್ರಾನ್ನ ಮಾಡ್ಲಾ? ಎಳ್ಳಿಕಾಯಿ ಚೆನ್ನಾಯ್ತು ಕಣೋ.
ಬೇಡಮ್ಮ.
ಏಯ್, ಇವತ್ತು ಇದನ್ನೇ ತಗೊಂಡೋಗ್ಬೇಕು ನೀವು. ಏನು ಅದು ಬೇಡ, ಇದು ಬೇಡ, ಇದು ಬೇಡ, ಅದು ಬೇಡ. ಇವತ್ತು ಎಳ್ಳಿಕಾಯಿ ಚಿತ್ರಾನ್ನನೇ ತಗೊಂಡೋಗ್ರಿ. ಪಾಪ,
ಆ.
ಬೇಗ ಬಾರೋ. ಸ್ನಾನದಿಂದ ಎಷ್ಟೊತ್ತ ಸ್ನಾನ ಮಾಡ್ಕೊಳೋದು? ಬೇಗ ಬಾರೋ, ಸ್ಕೂಲಿಗೆ ಟೈಮ್ ಆಯ್ತು.
ಅಮ್ಮ, ಐದ್ ನಿಮಿಷ.
ಏಯ್, ಐದ್ ನಿಮಿಷನೂ ಇಲ್ಲ, ಎಷ್ಟ್ ನಿಮಿಷನೂ ಇಲ್ಲ, ಬೇಗ ಬಾ. ಪಾಪ, ಸ್ಕೂಲ್ ಹೋಮ್ವರ್ಕ್ ಮಾಡ್ದಾ?
ಆ. ಅಮ್ಮ, ಇನ್ನು ಸ್ವಲ್ಪ ಐತಮ್ಮ.
ಇನ್ನೊಂದ್ ಸ್ವಲ್ಪ ಆಯ್ತಾ? ಯಾವಾಗ್ಲೂ ಇದೇ ಕತೆ ನಿಂದು. ಸ್ಕೂಲ್ ಹೋಮ್ವರ್ಕ್ ಮಾಡಿಲ್ಲ, ಟ್ಯೂಷನ್ ಹೋಮ್ವರ್ಕ್ ಮಾಡಿಲ್ಲ. ಸೋಮವಾರ ಬಂದ್ರೆ ನಿಂದು ಇದೊಂದು ಕತೆ ಅಲ್ಲ. ನಡಿ, ಬರ್ತೀನಿ, ಸ್ಕೂಲ್ ಹತ್ರ ಬರ್ತೀನಿ, ಟ್ಯೂಷನ್ ಹತ್ರನೂ ಹೇಳ್ತೀನಿ. ಇವನ್ನ ಇವತ್ತು ಮನೆಗೆ ಕಳಿಸ್ಬೇಡ್ರಿ, ಇವತ್ತೆಲ್ಲ ಇಲ್ಲೇ ಇರ್ಸ್ಕೊಳ್ರಿ ಅಂತಾನೆ ಹೇಳ್ತೀನಿ ನಾನು. ಏ ಅಮ್ಮು, ಟೋಪಿ ಕೊಡೆ, ಚಳಿ. ಏನ್ ಮಳೆನಪ್ಪ ಇದು, ಕಾಲ್ ಕಾಲದಲ್ಲೆಲ್ಲ ಮಳೆ ಬರ್ತೈತೆ, ಯಾವಾಗೋ ಬರುತ್ತೆ. ಏ ಬಾರೋ ಪಾಪ, ಸ್ಕೂಲಿಗೆ ಲೇಟ್ ಆಯ್ತು. ಲಂಚ್ ಬ್ಯಾಗ್ ಎಲ್ಲೋ? ಲೇಟ್ ಆಯ್ತು, ಬೇಗ ಬಾರೋ.